DK Shivakumar ಅವರು ಸ್ಕ್ವೇರ್ ಫೀಟ್ಗೆ 100 ರೂಪಾಯಿ ಫಿಕ್ಸ್ ಮಾಡಿ ಪ್ರತಿದಿನ 50 ಕೋಟಿ ದುಡ್ಡಿಲ್ಲದೆ ಇದ್ರೆ ಮನೆಗೆ ಹೋಗಿ ಮಲಗ್ತಾ ಇಲ್ಲ, ಅವ್ರಿಗೆ ನಿದ್ರೆನೇ ಬರ್ತಾ ಇಲ್ಲ.
ಹೋಗಲ್ಲ.
ದಿನಾ ನಿದ್ರೆ ಮಾಡ್ತಾ ಇಲ್ಲ ನಾನು, ಅವರು ನಿದ್ರೆ ಮಾಡ್ತಾ ಇಲ್ಲ, ನಾನು ನಿದ್ರೆ ಮಾಡ್ತಾ ಇಲ್ಲ.
ನಿಮಗೆ ಈ ಆರೋಪ ಮಾಡ್ತಾರೆ, ಅವ್ರು ಯಾಕೆ ನಿದ್ರೆ ಮಾಡ್ತಾ ಇಲ್ಲ ಅಂತ ಗೊತ್ತಾಗಲ್ಲ.
ಅಲ್ಲ, ಅವ್ರಿಗೆ ನಂಗೆ ಸಿಕ್ಲಿಲ್ವಲ್ಲ, ನಂಗೆ ಸಿಕ್ಲಿಲ್ವಲ್ಲ, ನಂಗೆ ಸಿಕ್ಲಿಲ್ವಲ್ಲ ಅಂತ ಕೈನ ಒಸಿಕೋತಾ ಇದ್ದಾರೆ. ನನಗೆ ಈ ಚಾನ್ಸ್ ಸಿಕ್ಕಿಲ್ವಲ್ಲ, ಬರೀ ಅವ್ರು ನೋಡಿತಾ ಇದಾರಲ್ಲ ಅಂತ ಪಾಪ ಅವ್ರಿಗೆ ಬರ್ತಾ ಇದ್ದಾರೆ.
ಮತ್ತೆ ಇನ್ನೊಂದು ಮಾತು ಹೇಳಿದ್ರು ಸರ್, ಅವತ್ತು ನೀವು ಮುಂಬೈಗೆ ಹೋಗಿ ನಿಂತಾಗ ಅದು ಕೇವಲ ಒಂದು ನಾಟಕೀಯವಾದ ವರ್ತನೆ, ಅದು ಒಬ್ಬ MLA ಕರ್ಕೊಬರಕ್ಕಾಗ್ಲಿಲ್ಲ, ಬರೀ ನಾಟಕ ಮಾಡಿದ್ರು, ಹೋಗಿ ನಿಂತ್ಕೊಂಡು ಒಂದು ಸ್ಟೋರಿ ಬಿಲ್ಡ್ ಮಾಡ್ಕೊಳಕ್ ನೋಡಿದ್ರು, ಬಂಡೆ ತರ ನಿಂತೆ.
ಅಣ್ಣ, ವಿಡಿಯೋ ಲೋಗೋ ಡೌನ್ ಮಾಡೋದು.
ಆಯ್ತು, ಸದ್ಯ ಬಂಡೆ ಥರ ನಿಂತಲ್ಲ ಅವ್ರ ಪರ, ಅಷ್ಟಾರು ಒಪ್ಕೋತಾರಲ್ಲ. I am so happy. ನಾಟಕಾರು ಮಾಡಿದ್ನಲ್ಲ, ಅದನ್ನು GT ದೇವೇಗೌಡರು, ಶಿವಲಿಂಗೇಗೌಡರು, ಬಾಲಕೃಷ್ಣ ಅವರೆಲ್ಲ ಹೇಳ್ಬೇಕು ಅದನ್ನು, ಶಿವಲಿಂಗೇಗೌಡೆಲ್ಲ.
ಡಿಸೆಂಬರ್ ಡೆಡ್ ಲೈನ್ ಸರ್ ಸರ್ಕಾರಕ್ಕೆ, ಅಷ್ಟರೊಳಗಡೆ ಬೀಳುತ್ತೆ ಅದು. ನಿಮ್ಮ ಮತ್ತು ಸಿದ್ದರಾಮಯ್ಯನ ಕುರ್ಚಿ ಗಲಾಟೆಗಾಗಿ ಬೀಳುತ್ತೆ.
ಗೊತ್ತಾಗ್ತಾ ಇದೆ ನನಗೆ ಏನೇನು ಅವ್ರು ಏನೇನು ಮಾಡಿದ್ರು, ಮಧ್ಯೆ ಏನು ಮಾತಾಡಿದ್ರು, ಅವ್ರ ಜೊತೆಲಿರೋರು ಏನು ಮಾಡ್ತಾವ್ರೆ, ಇನ್ನೊಬ್ರು ಏನು ಮಾಡ್ತಾವ್ರೆ, ಎಲ್ಲ ನಮ್ಗೆ ಅರ್ಥ ಆಗ್ತಾ ಇದೆ. ಈಗ ಸದ್ಯಕ್ಕೆ ಅವ್ರ ಪಾರ್ಟಿ BJP ಎರಡು, BJP ದಳದ ಎರಡೂ ಏನಾಗ್ತದೆ ಅಂತ ಎಲೆಕ್ಷನ್ ಆದಮೇಲೆ ಅವರೇ ಉತ್ತರ ಕೊಡ್ತಾರೆ, ನಾನೇನು ಉತ್ತರ ಕೊಡಬೇಕಾಗಿಲ್ಲ. ಅದಕ್ಕೇನು ಮಾತಾಡೋದು ಬೇಡ ಅನಿಸ್ಬಿಟ್ಟಿದೆ.
ಸರ್, ದೇವೇಗೌಡರು ಕನಕಪುರದಲ್ಲೆಲ್ಲ ಕ್ಯಾಂಪೇನ್ ಮಾಡಿದ್ದಾರೆ, ಕನಕಪುರದಲ್ಲೂ ಲೀಡ್ ತಗೋತಾರಂತ ಸರ್.
ಸರ್, ನೇಹಾ ಹಿರೇಮಠ್.
ಒಳ್ಳೇದಾಗಲಿ. ಯಾರು ಬೇಡ ಅಂತ ಹೇಳಿದವರು, ಲೀಡ್ ತಗೋಬೇಡ ಅಂತ ಹೇಳಿದವರು ಯಾರು, ಗೆಲ್ಬೇಡ ಅಂತ ಹೇಳಿದವರು ಯಾರು, ಎಲ್ಲ 28 ಸೀಟು ಅವರು ಮೋದಿಯವರಿಗೆ ಅರ್ಪಿಸ್ಬಿಡ್ಲಿ, ಭಾಳ ಸಂತೋಷ.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. 7789949494, Bommasandra circle, Varthur road, Sarjapura hobli, Anekal taluk, Bengaluru.
Modi ಅವರು ಇವತ್ತು ಬರ್ತಾ ಇದ್ದಾರೆ ಸರ್ ಬೆಂಗಳೂರಿಗೆ. ಮತ್ತೆ
ಬರಲಿ, ಬರಗಾಲ ದುಡ್ಡು ಯಾಕೆ ಕೊಟ್ಟಿಲ್ಲ ಹೇಳಲಿ, ನಮ್ಮ ಅಪ್ಪರ್ ಭದ್ರಾ ಯೋಜನೆಗೆ ದುಡ್ಡು ಯಾಕೆ ಕೊಟ್ಟಿಲ್ಲ ಹೇಳಿ, ಮಾದಾಯಿಗೆ ಪರ್ಮಿಷನ್ ಯಾಕೆ ಕೊಟ್ಟಿಲ್ಲ ಹೇಳಿ, ಮೇಕೆದಾಟಿಗೆ ಯಾಕೆ ಧೈರ್ಯವಾಗಿ ತೀರ್ಮಾನ ತೆಗೆದುಕೊಳ್ಳಿಲ್ಲ ಹೇಳಿ, ಕರ್ನಾಟಕದ ಅನ್ಯಾಯ ಯಾಕೆ ಸರಿ ಮಾಡಲಿಲ್ಲ ಅನ್ನೋದು ಹೇಳಲಿ ಅಷ್ಟೇ.
ಸರ್, ಚೊಂಬಿಟ್ಕೊಂಡೆಲ್ಲ ಪ್ರತಿಭಟನೆ ಮಾಡ್ತಾ ಇದಾರೆ ಸರ್ ಅಲ್ಲೇ ಕಾಂಗ್ರೆಸ್ ಕಾರ್ಯಕರ್ತರು
ಸರ್, ನೇಹಾ
ನಿಮ್ಮನ್ನ ಅರೆಸ್ಟ್ ಮಾಡಿದ್ದಾರೆ ನಿಮ್ಮವ್ರನ್ನೆಲ್ಲ ಸರ್.
ಇವತ್ತೆಲ್ಲ ಬೆಂಗಳೂರಲ್ಲಿ.
ಹೌದು, ಶಂಭು ನಾನು ಹೋಗ್ಬೇಕಾಯ್ತು, ನಂಗೆ ಬೇರೆ ಏನೋ ಕೆಲಸ ಇತ್ತು. ನನಗೆ ಈಗ ನಾನು ಮೈಸೂರಿಗೆ ಹೋಗ್ಬೇಕಾಗಿದೆ, ಮೈಸೂರು ಮಂಡ್ಯ ಪ್ರವಾಸ ಇದೆ. ಚಂಬೆ ಕೊಟ್ಟಿರೋದು, ಕರ್ನಾಟಕಕ್ಕೆ ಕೊಟ್ಟಿರೋ ಚೆಂಬು, ಆ ಚೆಂಬಲ್ಲಿ ಕೆಳಗಡೆ ಪ್ರಶ್ನೆ ಕೇಳಿದ್ದೀವಿ, ಆ ಪ್ರಶ್ನೆಗೆ ಅವ್ರು ಉತ್ತರ ಕೊಡ್ಲಿ ಸಾಕು.
ಸರ್, ಈಗ ನೇಹಾ ಹಿರೇಮಠ ವಿಚಾರವಾಗಿ ಸಾಕಷ್ಟು ಪ್ರತಿಭಟನೆ ಆಗ್ತಿದೆ, ಕಠಿಣ ಶಿಕ್ಷೆ ಆಗ್ಬೇಕಂತ ಹೇಳಿ.
ಯಾರು
ನಿಮ್ಮ ಕಾರ್ಪೊರೇಟರ್
ನೇಹಾ ಹಿರೇಮಠ.
ಹುಬ್ಳಿ ಇಶ್ಯೂ ಸರ್.
ಪುತ್ರಿ ಸರ್.
ಒದ್ದು ಎಲ್ಲ ಕಾನೂನು ಪ್ರಕಾರ ಒದ್ದು ಒಳಗೆ ಹಾಕ್ತಾರೆ. ಫಸ್ಟು ಎಲ್ಲ ಆಕ್ಷನ್ ತಗೋತಾರೆ, ನಥಿಂಗ್ ಡೂಯಿಂಗ್. ನಮ್ಮ ಮಂತ್ರಿಗಳು ಅಲ್ಲಿಗೆ ಹೋಗಿ ವಿಸಿಟ್ ಮಾಡಕ್ಕೆ ಹೇಳಿದ್ದೀವಿ ನಾವು, ಅವರು ಹೋಗ್ತಾ ಇದ್ದಾರೆ. ಯಾವ ಕಾರಣಕ್ಕೂ ಅವ್ರದ್ದು ಏನು ಪರ್ಸನಲ್ ಇದೆಯೋ ಏನಿದೆಯೋ ಅದೇನೋ ಅವ್ರ ಇಂಟರ್ನಲ್ ಇಶ್ಯೂಸ್ ಇತ್ತು ಅಂತ ಯಾರೋ ಹೇಳಿದ್ರು ನನಗೆ. ಅವ್ರು ಹೋಮ್ ಮಿನಿಸ್ಟರ್ ಡೀಲ್ ಮಾಡ್ತಾ ಇದ್ದಾರೆ. No mercy on any one. ಎಲ್ಲ ಒದ್ದು ಒಳಗೆ ಹಾಕ್ತಾರೆ. ಅವರು ಮೈನಾರಿಟಿ ಲೀಡರ್ಸು ಅವರೆಲ್ಲ ಹೇಳಿದ್ದಾರೆ, ಏನು ಮಾಡಬೇಕೋ ಮಾಡ್ತಾರೆ.
ನೋಡಮ್ಮ, ನನಗೆ ಗೊತ್ತಿಲ್ಲ, ಯಾರೋ ಹೇಳಿದ್ಕೆಲ್ಲ ನಾನೊಬ್ಬ ಜವಾಬ್ದಾರಿ ಮನುಷ್ಯ ರಿಯಾಕ್ಟ್ ಮಾಡೋಕ್ಕಾಗಲ್ಲ. ಏನು ಅವ್ರು ಮಾಡಿದ್ದಾರೆ ಅದು ಖಂಡನೀಯ, ಕಾನೂನು ಕ್ರಮ ಕೈಗೊಳ್ತದೆ, ಏನು ಬೇಕೋ ಅದಕ್ಕೆ ಶಿಕ್ಷೆ ಆಗ್ತದೆ.